Hi, welcome to live. ಯಾರು ಲೈಕ್ ಕೊಟ್ಟಿದ್ದೀರಾ, thank you. ಯಾವತ್ತೂ ಸಾಯದೇ ಇರತಕ್ಕಂಥ ಪ್ರಾಣಿ ಯಾವುದು ಅಂತ ಕಮೆಂಟ್ ಮಾಡಿ ಗೈಸ್. ಹಾಯ್ ಸಿದ್ದು ಅವರೇ, welcome to live. ಲೈವ್ಗೆ ಜಾಯಿನ್ ಆದದಕ್ಕೆ thank you Siddu ಅವರೇ. ಹಾಗೆ ಯಾವತ್ತೂ ಸಾಯದೇ ಇರತಕ್ಕಂಥ ಪ್ರಾಣಿ ಯಾವುದು ಅಂತ ನಿಮಗೆ ಗೊತ್ತಿದ್ದರು ಕಮೆಂಟ್ ಮಾಡಿ ಸಿದ್ದು ಅವರೇ.
ಸಿದ್ದು ಅವರೇ, ಬ್ರೇಕ್ಫಾಸ್ಟ್ ಆಯಿತಾ ನಿಮ್ಮದು? ಯಾರಿಗೆ ಗೊತ್ತಿದೆ ಕಮೆಂಟ್ ಮಾಡಿ ಗೈಸ್. ಸರಿಯಾದ ಉತ್ತರ ಕೊಟ್ಟವರಿಗೆ ಒಂದು ನಮ್ಮ ಕಡೆಯಿಂದ ಬಹುಮಾನವಿದೆ. ಗಿಫ್ಟ್ ಗಿಫ್ಟ್ ಇದೆ, ಗಿಫ್ಟ್. ಹಾಗಾಗಿ ಕರೆಕ್ಟಾದ ಆನ್ಸರ್ ಮಾಡಿ, ಗಿಫ್ಟನ್ನು ನಿಮ್ಮದಾಗಿ ಇಸ್ಕೊಳ್ಳಿ. B Beena. Hi, good morning madam, I am Bengaluru. Hi Lakshmish ಅವರೇ, welcome to live. ಲೈವ್ಗೆ join ಆದದಕ್ಕೆ thank you Lakshmish ಅವರೇ. ಹೇಗಿದ್ದೀರಾ? ಊಟ ಆಯಿತಾ? ಬ್ರೇಕ್ಫಾಸ್ಟ್ ಆಯಿತಾ ನಿಮ್ಮದು? ಹಾಗೆ ಲೈವ್ಗೆ ಒಂದು ಲೈಕ್ ಮಾಡಿ. ಮತ್ತು ನಿಮಗೆ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿ ಲಕ್ಷ್ಮೀಶ್ ಅವರೇ. ಕರೆಕ್ಟ್ ಆನ್ಸರ್ ಹೇಳಿದವರಿಗೆ ಒಂದು ಗಿಫ್ಟ್ ಕೊಡಲಾಗುವುದು. ಸೊ ಹಾಗಾಗಿ ಕರೆಕ್ಟಾದ ಆನ್ಸರನ್ನು ಮಾಡಿ ಗಿಫ್ಟ್ ನಿಮ್ಮದಾಗಿಸಿಕೊಳ್ಳಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಒಂದು ಲೈಕ್ ಮಾಡಿ ಲಕ್ಷ್ಮೀಶ್ ಅವರೇ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ಗೆ ಲೈಕ್ ಮಾಡಿ. ಸಿದ್ದು ಅವರೇ, ಬ್ರೇಕ್ಫಾಸ್ಟ್ ಆಯಿತಾ? ಬೀನಾ? No no no, wrong answer. ಹಾಗೆ ಒಂದು ಲೈಕ್ ಮಾಡಿ ಲಕ್ಷ್ಮೀಶ್ ಅವರೇ, ಲೈಕ್ ಒಂದು ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಲೈಕ್ ಮಾಡಿ ಗೈಸ್. ಹೈಡಲ್ಲಿರ್ಬೇಡಿ. ಯಾರೆಲ್ಲ ಹೈಡಲ್ಲಿದ್ದೀರಾ ಲೈವ್ಗೆ ಜಾಯ್ನ್ ಆಗಿ, ಲೈವ್ಗೆ ಲೈಕ್ ಕೊಡಿ. ನೋಡಿ, ಯಾರಿಗೆ ಕರೆಕ್ಟ್ ಆನ್ಸರ್ ಗೊತ್ತಿದೆ ಬೇಗ ಬೇಗ ಕಮೆಂಟ್ ಮಾಡಿ, ಹಾಗೆ ಗಿಫ್ಟನ್ನು ನಿಮ್ಮದಾಗಿಸ್ಕೊಳ್ಳಿ. ಸರಿಯಾದ ಉತ್ತರವನ್ನು ಕೊಟ್ಟು ಬಹುಮಾನ ನಿಮ್ಮದಾಗಿಸಿಕೊಳ್ಳಿ ಗಾಯ್ಸ್. ಯಾರೆಲ್ಲ ಹೈಡಲ್ಲಿದ್ದೀರಾ ಲೈವ್ಗೆ ಜಾಯ್ನ್ ಆಗಿ, ಲೈವ್ಗೆ ಲೈಕ್ ಮಾಡಿ ಗಾಯ್ಸ್. ಹೈಡಲ್ಲಿರ್ಬೇಡಿ. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ, ಗಿಫ್ಟನ್ನು ನಿಮ್ಮದಾಗಿಸಿಕೊಳ್ಳಿ. ಕರೆಕ್ಟ್ ಆನ್ಸರ್ ಮಾಡಿ ಗಾಯ್ಸ್, ಹಾಗೆ ಒಂದು ಗಿಫ್ಟನ್ನು ನಿಮ್ಮದಾಗಿಸಿಕೊಳ್ಳಿ.
ಲಕ್ಷ್ಮೀಶ್ ಅವರೇ ಇದ್ದೀರಾ? ಇದ್ದರೆ ಕಮೆಂಟ್ ಹಾಕಿ, ಹೈಡಲ್ಲಿ ಇರಬೇಡಿ. ಯಾರೆಲ್ಲ ಹೈಡಲ್ಲಿದ್ದೀರಾ ಲೈವ್ಗೆ ಜಾಯಿನ್ ಆಗಿ ಗೈಸ್. ಲೈವ್ಗೆ ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ, ಹೈಡಲ್ಲಿ ಇರಬೇಡಿ. Welcome to my live. ಲೈವ್ಗೆ like ಕೊಡಿ ಗಾಯ್ಸ್. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಮಾಡಿ. ಆನ್ಸರ್ ಗೊತ್ತಿದ್ದರೆ ಬೇಗ ಕಮೆಂಟ್ ಮಾಡಿ, ಗಿಫ್ಟನ್ನು ನಿಮ್ಮದಾಗಿಸಿಕೊಳ್ಳಿ. ಸರಿಯಾದ ಆನ್ಸರ್ ಮಾಡಿದವರಿಗೆ ಒಂದು ಗಿಫ್ಟ್ ಕೊಡಲಾಗುವುದು. ಸೊ ಹಾಗಾಗಿ ಬೇಗ ಬೇಗ ಕಮೆಂಟ್ ಮಾಡಿ, ಯಾರು ಕರೆಕ್ಟಾದ ಆನ್ಸರ್ ಕೊಡ್ತೀರಾ ಅಂತ ನೋಡುವ. ಲಕ್ಷ್ಮೀಶ್ ಅವರೇ ಇದ್ದೀರಾ? ಇದ್ದರೆ ಕಮೆಂಟ್ ಮಾಡಿ, ಹೈಡಲ್ಲಿ ಇರ್ಬಿಡಿ. ಯಾರೆಲ್ಲ ಹೈಡಲ್ಲಿದ್ದೀರಾ ಲೈವ್ಗೆ ಜಾಯ್ನ್ ಆಗಿ ಗಾಯ್ಸ್. ಲೈವ್ಗೆ ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಒಂದು ಲೈಕ್ ಮಾಡಿ. ಹಾಗೆ ಆನ್ಸರ್ ಗೊತ್ತಿದ್ದರೆ ಬೇಗ ಬೇಗ ಕಮೆಂಟ್ ಮಾಡಿ. ಯಾರಿಗೆ ಸರಿಯಾದ ಆನ್ಸರ್ ಗೊತ್ತಿದೆ ಕಮೆಂಟ್ ಮಾಡಿ. ಎ ಬಿ ಸಿ ಡಿ ನಾಲ್ಕರಲ್ಲಿ ಒಂದನ್ನು ಚಾಯ್ಸ್ ಮಾಡಿ. ಯಾರಿಗೆ ಸರಿಯಾದ ಆನ್ಸರ್ ಗೊತ್ತಿದೆ ಅಂತ ಕಮೆಂಟ್ ಮೂಲಕ. Welcome to live guys. ಲೈವ್ಗೆ like ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಮಾಡಿ. ಯಾರಿಗೆ ಸರಿಯಾದ ಆನ್ಸರ್ ಗೊತ್ತಿದೆ ಕಮೆಂಟ್ ಮಾಡಿ. Welcome to live. ಬೇಗ ಬೇಗ ಕಮೆಂಟ್ ಮಾಡಿ ಗೈಸ್, ಯಾರಿಗೆ ಗೊತ್ತಿದೆ ಆನ್ಸರು? ಯಾವತ್ತೂ ಸಾಯದೇ ಇರತಕ್ಕಂಥ ಪ್ರಾಣಿ ಯಾವುದು? ಆಪ್ಷನ್ ಎ ಆಮೆ, ಬಿ ಹರಿಯನ್, ಸಿ ಜಿಗಣೆ, ಡಿ ಹಲ್ಲಿ. ಸರಿಯಾದ ಆನ್ಸರ್ ಯಾರಿಗೆ ಗೊತ್ತಿದೆ ಕಮೆಂಟ್ ಮಾಡಿ.
ಬೇಗ ಬೇಗ ಕಮೆಂಟ್ ಮಾಡಿ, ಹೈಡಲ್ಲಿರಬೇಡಿ. Welcome to my live. ಲೈಕ್ಗೆ like ಕೊಡಿ, ಹಾಗೆ ಕಮೆಂಟ್ ಮಾಡಿ ಆನ್ಸರ್ನ. ಹೈಡಲ್ಲಿರಬೇಡಿ ಗೈಸ್. ಯಾರಿಗೆ ಸರಿಯಾದ ಉತ್ತರ ಗೊತ್ತಿದೆ ಅವರು ಕಮೆಂಟ್ ಮೂಲಕ ತಿಳಿಸಿ. ಕರುನಾಡ ತಾಯಿ ಸದಾ ಚಿನ್ನ. ಯಾರೆಲ್ಲ ಹೈಡಲ್ಲಿದ್ದೀರಾ ಲೈವ್ಗೆ ಜಾಯ್ನ್ ಆಗಿ, ಲೈವ್ಗೆ ಲೈಕ್ ಕೊಡಿ ಗಾಯ್ಸ್. ಹೈಡಲ್ಲಿ ಇರಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಮಾಡಿ. ನನ್ನ ನಿನ್ನ ಆಸೆ, ನನ್ನ ನಿನ್ನ ಭಾಸೆ, ಇದೇ ಆಶಾಗೀತೆ. ಯಾರಿದ್ದೀರಾ ಹೈಡಲ್ಲಿ ಲೈವ್ಗೆ ಜಾಯ್ನ್ ಆಗಿ, ಲೈವ್ಗೆ ಒಂದು ಲೈಕ್ ಮಾಡಿ ಗೈಸ್. ಹೈಡಲ್ಲಿ ಇರಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಲೈಕ್ ಕೊಡಿ.
ಹಾಯ್ ಸಿದ್ದು ಅವರೇ, ನಮ್ಮದು ಊಟ ಆಯಿತು, ನಿಮ್ದಾಯ್ತಾ? ಲೈವ್ಗೆ ಜಾಯಿನ್ ಆಗೋದಕ್ಕೆ thank you Siddu ಅವರೇ. ನಿಮ್ಮದು ಊಟ ಆಯಿತಾ? ಹೈಡಲ್ಲಿ ಇರಬೇಡಿ ಗೈಸ್, ಲೈವ್ಗೆ ಜಾಯಿನ್ ಆಗಿ, ಲೈವ್ಗೆ ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈವ್ಗೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಹೈಡಲ್ಲಿದ್ದೀರಾ ಲೈವ್ಗೆ ಜಾಯಿನ್ ಆಗಿ.
Welcome to my live guys. ಹೈಡಲ್ಲಿ ಇರ್ಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಮಾಡಿ. ಯಾರೆಲ್ಲ ಹೈಡಲ್ಲಿದ್ದೀರಾ ಬನ್ನಿ ಗೈಸ್, ಜಾಯ್ನ್ ಆಗಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಒಂದು ಲೈಕ್ ಕೊಡಿ ಗೈಸ್. ಯಾವ ಊರು ನಿಮ್ಮದು? ನಮ್ಮದು ಬೆಳಗಾವಿ ಸಿದ್ದವ್ರೆ, ನಿಮ್ಮದು ಯಾವ ಊರು? ಯಾರೆಲ್ಲ ಹೈಡಲ್ಲಿದ್ದೀರಾ ಲೈವ್ಗೆ ಜಾಯ್ನ್ ಆಗಿ ಲೈವ್ಗೆ ಲೈಕ್ ಮಾಡಿ. Welcome to my live guys. ಹೈಡಲ್ಲಿ ಇರಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಒಂದು ಲೈಕ್ ಕೊಡಿ. ಹೈಡಲ್ಲಿರೋರು ಕೂಡ ಲೈವ್ಗೆ ಜಾಯ್ನ್ ಆಗಿ. Hi hi, welcome to live friends, ಲೈವ್ಗೆ join ಆಗಿ.